ಒಂದು ಮಾಡೆಲ್ ಕ್ವಶನ್ ಪೇಪರ್ಲಿರುವಂತಹ ಬಂದಿರುವಂತಹ ಒಂದು ಟ್ರಿಗ್ನೋಮೆಟ್ರಿ ಕ್ವಶನನ್ನು ನೋಡೋಣ. ಯಾಕೆ ನಾನು ಟ್ರಿಗ್ನೋಮೆಟ್ರಿಯನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ಕೆಲವು ಮಕ್ಕಳಿಗೆ ಟ್ರಿಗ್ನೋಮೆಟ್ರಿ ಸ್ವಲ್ಪ ಕಷ್ಟ ಇರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಕೆಲವರಿಗೆ ತುಂಬ ನಿಧಾನ ಅಂತ ಅನಿಸಿದ್ರೆ ನೀವು 1.5 ಸ್ಪೀಡಲ್ಲಿ ಹಾಕ್ಕೊಂಡು ನೋಡ್ಕೊಳ್ಳಿ. ಆ ಬಾಕ್ಸಲ್ಲಿ ಒಂದು ಬಾಕ್ಸಲ್ಲಿ ನೋಡಿ ಕೊಟ್ಟಿದ್ದಾರೆ, ಇಲ್ಲಿ ಸೈನ್ ತೀಟಾ ಅಂತ ಕೊಟ್ಬಿಟ್ಟು 0 1 sorry 30 45 60 90 ಅಂತ ಕೊಟ್ಬಿಟ್ಟು ಸೈನ್ 0 ಆದರೆ ವ್ಯಾಲ್ಯೂ 0, ಸೈನ್ 30 ಆದರೆ 1/2, ಸೈನ್ 45 ಆದರೆ 1/√2, 60 ಆದರೆ √3/2, 1. ಇದನ್ನೆಲ್ಲ ಕಲ್ತಿದ್ದೀರಾ, ಸೈನ್ ಕಲ್ತಿದ್ದೀರಾ ಅಂತ ತಿಳ್ಕೊಳ್ತೀನಿ. ಆ ಬಾಕ್ಸ್ ಇದೆ ನೋಡಿ, ಸೈನ್ ತೀಟಾ, ನೆಕ್ಸ್ಟ್ ಕೆಳಗೆ cos theta, tan theta, cot theta ಅಂತೆಲ್ಲ ಹೇಳಿ ವ್ಯಾಲ್ಯೂವನ್ನು ಕೊಟ್ಟಿದ್ದಾರೆ. ನೀವು ಇದೊಂದು ವ್ಯಾಲ್ಯೂವನ್ನು ಕಲಿತ್ರೆ ಕಾಸ್ ತೀಟನ ಜಸ್ಟ್ ಇದ್ರದ್ದು ಉಲ್ಟಾ ಇಲ್ಲಿಂದ ಬರ್ಕೊಂಡು ಹೋಗ್ಬೇಕು. 1, ಆಮೇಲೆ √3/2, ಆಮೇಲೆ ಇದು ಹಾಗೆ ಸೇಮ್ 1/√2, ಆಮೇಲೆ 1/2, ಇದು 0 ಅಂತ ಬರೀತೀರ. ನೆಕ್ಸ್ಟ್ ನಿಮಗೆ ಗೊತ್ತಿದೆ ಟ್ಯಾನ್ ತೀಟಾ ಅಂದರೆ ಸೈನ್ ತೀಟಾ ಭಾಗಿಸು cos theta. Okay, tan theta ಅಂತ ಹೇಳಿದ್ರೆ sine theta by cos theta. ಅದೇ ಥರ ನೆಕ್ಸ್ಟ್ ಸೈನ್ ತೀಟದು ರೆಸಿಪ್ರೋಕಲ್ ಯಾವುದು ಬರ್ತದೆ? ಸೈನ್ ತೀಟದು ಕೊಸೆಕ್ ತೀಟಾ. ಕೊಸೆಕ್ ತೀಟಾ ಅಂದರೆ ಇದ್ರದ್ದು ಉಲ್ಟಾ ಬರೆದ್ರೆ ಆಯಿತು. ನೆಕ್ಸ್ಟ್ ಕಾಸ್ದು ಉಲ್ಟಾ ಬರೆಯೋದು ಯಾವುದಕ್ಕೆ? ಸೀಕೆಂಟ್ ತೀಟಕ್ಕೆ. ಓಕೆ, ಈಗ ಸೀಕೆಂಟ್ 30 ಅಂತ ಹೇಳಿದ್ರೆ 2/√3 ಅಂತ ಬರಿತೀರ. ಅರ್ಥ ಆಯ್ತಲ್ಲ? ಇದ್ರದ್ದು ತಲೆ ಕೆಳಗಾಗಿ ಬರೆದ್ರೆ ಆಯಿತು. ಇದು ಯಾವುದು ಸೈನ್ದು ತಲೆ ಕೆಳಗೆ, ಈಗ ಸೈನ್ 30 ಅಂತ ಹೇಳಿದ್ರೆ 1/2, ಅದೇ ಕೊಸೆಕ್ 30 ಅಂತ ಹೇಳಿದ್ರೆ 2. ಇದು ತಲೆ ಕೆಳಗೆ 2/1 ಅಂತ ಬರ್ತದೆ. 2/1 ಅಂತ ಹೇಳಿದ್ರೆ 2 ಅಲ್ವಾ? ಅದೇ ಥರ ಟ್ಯಾನನ್ನು ರೆಸಿಪ್ರೋಕಲ್, ಟ್ಯಾನ್ ತಲೆ ಕೆಳಗಾಗಿ ಬರೆದ್ರೆ ಅದನ್ನು ಕಾಟ್ ತೀಟಾ ಅಂತ ಹೇಳ್ತೀವಿ. ಈಗ ಬೈ ಕಾಸ್ ತೀಟಾ ಮಾಡಿಕೊಂಡು ಇದನ್ನು ಕಂಡುಹಿಡ್ಕೋಬೇಕು. ಇಲ್ಲಿ ರೂಟ್ ರೂಟ್ ಕ್ಯಾನ್ಸಲ್ ಆಗಿ 1/√3 ಬರ್ತದೆ. ಸೈನ್ 30 ಅಂದರೆ 1/√3 ಬರುತ್ತೆ. ಆಗ ಇಲ್ಲಿ ಕಾಟ್ ಅಂತ ಹೇಳಿದ್ರೆ √3 ಮಾತ್ರ ಬರುತ್ತೆ. ಅದಕ್ಕೆ ನೀವು ಇದನ್ನು ಸ್ವಲ್ಪ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೆ ನಿಮಗೆ ಈ ಲೆಕ್ಕವನ್ನು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಆಯಿತಾ ಮಕ್ಕಳೇ? ಈಗ ನಾನು ಡೈರೆಕ್ಟ್ ಕ್ವಶನ್ಗೆ ಹೋಗ್ತೀನಿ. ನೀವು ಇದನ್ನು ಕಲಿತೀರಾ ಅಂತ ಹೇಳಿ ತಿಳ್ಕೊಳ್ತೀನಿ. ಯಾಕೆಂತೇಳಿದ್ರೆ ನಾವು ಹೇಳ್ಕೊಡ್ಬೋದು, ಕಲಿಯೋದು ನೀವೇ ಮಾಡಬೇಕು ಮಕ್ಕಳೇ. ಕಲಿತು ಪರ್ಫೆಕ್ಟ್ ಆಗಿದ್ದರೆ ಈಗ ನೋಡಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನೀವು ಲೆಕ್ಕವನ್ನು ಮಾಡ್ಕೊಂಡು ಹೋಗ್ತೀರಾ. ಆಯಿತಾ? ಇದನ್ನು ಒಂದು 5-6 ಸಲ ರಿಪೀಟ್ ಮಾಡೋದ್ರಿಂದ ಮತ್ತು ದಿನ ರಿವೈಸ್ ಮಾಡೋದ್ರಿಂದ, ಇದು ಯಾಕೆ ಅಂತಂದರೆ ಮರ್ತೋಗುತ್ತೆ ಬೇಗ. ನೀವು ಕಲ್ತಿರ್ತೀರಿ, ಇವತ್ತು ಕಲ್ತಿರ್ತೀರ, ನಾಳೆ ಅದನ್ನು ನೋಡಲಿಲ್ಲ ಅಂತೇಳಿದ್ರೆ ಅದು ಮರ್ತೋಗುತ್ತೆ ಮಕ್ಕಳೇ. 2 ಇಂಟು ಈಗ ಕಾಸ್ 60 ಅಂತ ಹೇಳಿದ್ರೆ 1/2 ಅಂತ ನಮ್ಗೆ ಗೊತ್ತಿದೆ. ಪ್ಲಸ್ ನೀವು ಬಾಕ್ಸಲ್ಲಿ ಹಾಗೆ ಕಲ್ತಿರಬೇಕು. ಈಗ ಟ್ಯಾನ್ 45 ಅಂತ ಹೇಳಿದ್ರೆ 1 ಬರುತ್ತೆ. ಯಾಕೆಂದರೆ 1/√2 1/√2 ಕೆಳಗೆ ಹಾಕಿದಾಗ ರೂಟು ರೂಟು ಕ್ಯಾನ್ಸಲ್ ಆಗಿ ನಮ್ಗೆ ಏನು ಬರುತ್ತೆ? 1 ಬರುತ್ತೆ. ಮೈನಸ್ √3 ಕೊಸೆಕ್ 60 ಅಂತ ಹೇಳಿದ್ರೆ ಸೈನ್ 60ರದ್ದು ಉಲ್ಟ, ಸೈನ್ 60ರದ್ದು ಉಲ್ಟ, ಸೈನ್ 60 ಅಂತ ಹೇಳಿದ್ರೆ √3 ಬೈ 2 ಅಲ್ವಾ? ಆಗ ಇದ್ರದ್ದು ರೆಸಿಪ್ರೋಕಲ್ ಅಂತ ಹೇಳಿದ್ರೆ 2 ಬೈ √3, ಅದನ್ನು ತಲೆ ಕೆಳಗಾಗಿ ಬರಿತೀರ. ಹೋಲ್ ಡಿವೈಡೆಡ್ ಬೈ ಇಲ್ಲಿ √3. ಈಗ ಸೀಕೆಂಟ್ 30 ಅಂತ ಹೇಳಿದ್ರೆ ಕಾಸ್ 30ರದ್ದು ಉಲ್ಟಾ ಬರಿಬೇಕು. ಕಾಸ್ 30 ಅಂತ ಹೇಳಿದ್ರೆ ನಿಮಗೆ ಗೊತ್ತು √3 ಬೈ 2 ಬರುತ್ತೆ. ಇಲ್ಲಿ 2 ಬೈ √3 ಅಂತ ಬರಿತೀರ. ಪ್ಲಸ್ 2 ಇಂಟು ಕಾಸ್ 60 ಅಂತ ಹೇಳಿದ್ರೆ ಕಾಸ್ 60ದು ಬೆಲೆ ನಿಮಗೆ ಗೊತ್ತಿದೆ. ಕಾಸ್ 60 ಅಂತ ಹೇಳಿದ್ರೆ 1 ಬೈ 2 ಪ್ಲಸ್ ಕಾಟ್ 45 ಅಂತ ಹೇಳಿದ್ರೆ 1. ಈಗ ನೋಡಿ ಮಕ್ಕಳೇ, ಈ ಎರಡು ಈ ಎರಡು ಕ್ಯಾನ್ಸಲ್ ಆಗುತ್ತೆ. √3 √3 ಕ್ಯಾನ್ಸಲ್, ಇಲ್ಲಿನೂ ಅಷ್ಟೇ √3 √3 ಕ್ಯಾನ್ಸಲ್, 2 2 ಕ್ಯಾನ್ಸಲ್. ಈಗ ಮೇಲೆ 1 ಪ್ಲಸ್ 1 ಈ 1 ಮೈನಸ್ 2 ಬೈ 2, ಇಲ್ಲಿ 2 ಉಳ್ಕೊಳ್ತದೆ, ಪ್ಲಸ್ ಇಲ್ಲಿ 1, ಇಲ್ಲೊಂದು ಪ್ಲಸ್ 1. ಆಗ ನಮಗೆ ಇಲ್ಲಿ 1 ಪ್ಲಸ್ 1 ಪ್ಲಸ್ ಇರೋದನ್ನ ಫಸ್ಟ್ ನಾವು ಆ್ಯಡ್ ಮಾಡ್ತೀವಿ. ಆಗ ಪ್ಲಸ್ ಅಂತ ಹೇಳಿದ್ರೆ 2, 2 ಮೈನಸ್ 2 ಅಂತ ಹೇಳಿದ್ರೆ ಏನು ಬರ್ತದೆ ನಮಗೆ? 0 ಬರ್ತದೆ. ಇಲ್ಲಿ 4 ಆಗ್ತದೆ. 0 ಬೈ 4 ಅಂತ ಹೇಳಿದ್ರೆ ಆನ್ಸರ್ ಎಷ್ಟು? 0. ಅರ್ಥ ಆಯ್ತಲ್ಲ? ಈಸಿ ಇದೆಯಲ್ವಾ? ಸೊ ನೀವೇನು ಮಾಡಬೇಕಾಗುತ್ತೆ, ಬೆಲೆಗಳನ್ನು ಫಸ್ಟು ಪರ್ಫೆಕ್ಟಾಗಿ ಕಲಿಬೇಕಾಗುತ್ತೆ. ಅದರಲ್ಲೇ ಇನ್ನೊಂದು 6 ಕ್ವಶನ್ ಕೇಳಿದ್ದಾರೆ. ನೀವು ಯಾವುದು a plus b into a minus b equal to a square minus b square ಫಾರ್ಮುಲಾನ ಕಲ್ತಿದ್ದೀರಾ, a plus b whole cube equal to ಅದನ್ನು ಸಬ್ಸ್ಟಿಟ್ಯೂಟ್ ಮಾಡೋದನ್ನು ಕಲ್ತಿದ್ದೀರಾ. ಇಲ್ಲಿ ಬಂದು ಇಲ್ಲಿ ಕ್ಯೂಬ್ ಕ್ಯೂಬ್ ಅಂತಿದೆ, ಇಲ್ಲೊಂದು ಮೈನಸ್ ಕ್ಯೂಬ್ ಇದೆ. ಆಗ ನಮಗೆ ಫಾರ್ಮುಲಾ ನಾವು ಯಾವುದನ್ನು ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ ಎ ಕ್ಯೂಬ್ ಮೈನಸ್ ಫಸ್ಟು ಈ ಕಡೆದು ಪ್ಲಸ್ ಇರೋದ್ರಿಂದ a cube plus b cube equal to formula a plus b into a square plus b square minus a b. ಇದೊಂದು ಫಾರ್ಮುಲಾ ಯೋಚನೆ ಬರಬೇಕು ಇದಕ್ಕೆ. ಇಲ್ಲಿ a cube minus b cube, ಇಲ್ಲಿ ನೋಡಿ ಎ ಕ್ಯೂಬ್ ಮೈನಸ್ ಇರೋದ್ರಿಂದ ನಾವು ಆ ಫಾರ್ಮುಲನ್ನು ಯೋಚನೆ ಇಟ್ಕೊಳ್ಬೇಕು. A cube minus b cube equal to a minus b into a square plus b square plus a b. ಓಕೆನಾ? ಈ ಫಾರ್ಮುಲಾ ನಿಮ್ಗೆ ಕಲ್ತಿರಬೇಕು. ಈಗ ನಾವೇನು ಮಾಡ್ತೀವಿ, ಇದನ್ನು ನಾವು ಈ ಫಾರ್ಮುಲಾಕ್ಕೆ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ. ಇಲ್ಲಿ ಎ ಕ್ಯೂಬ್ ಅಂತ ಹೇಳಿದ್ರೆ ಕಾಸ್ ಕ್ಯೂಬ್, ಬಿ ಕ್ಯೂಬ್ ಅಂತ ಹೇಳಿದ್ರೆ ಸೈನ್ ಕ್ಯೂಬ್. ಆಗ ನಾನು ಎ ಪ್ಲಸ್ ಬಿ ಅಂತ ಬರಿಬೇಕು. ಆಗ ಏನು ಬರೀತೀರಾ? Cos theta plus sine theta. Okay, cos theta plus sine theta ಅಂತ ಬರಿತೀರಾ. ನೆಕ್ಸ್ಟ್ ಏನು ಬರಿಬೇಕು ಇಲ್ಲಿ? ಕಾಸ್ ಸ್ಕ್ವಯರ್ ತೀಟಾ ಬರಿಬೇಕು. ಎ ಸ್ಕ್ವಯರ್ ಅಂತ ಹೇಳಿದ್ರೆ ಇಲ್ಲಿ ಏನು ಬರಿತೀರಾ? Cos square theta plus b square ಅಂತ ಹೇಳಿದ್ರೆ sine square theta minus cos theta sine theta ಅಂತ ಬರಿತೀರ. ಓಕೆನಾ? ಹೋಲ್ ಡಿವೈಡೆಡ್ ಬೈ ಇದನ್ನು ಹಾಗೆ ಬರೀರಿ, cos theta plus sine theta ಅಂತ ಬರೀತೀರ. ಓಕೆನಾ? ನೆಕ್ಸ್ಟ್ ಈ ಕಡೆ ಹೋಗೋಣ. ನೋಡಿ ಇಲ್ಲಿ cos theta plus sine theta, cos theta plus sine theta ಏನಾಯಿತು? ಕ್ಯಾನ್ಸಲ್ ಆಯಿತು. ಆಗ ನೆಕ್ಸ್ಟು ಈ ಕಡೆ ಪ್ಲಸ್ ಇದನ್ನು ನಾನು ಎಕ್ಸ್ಪಾಂಡ್ ಮಾಡ್ತಾ ಇದ್ದೀನಿ. ಪ್ಲಸ್ ಅಂತ ಹಾಕಿ ನೀವು ಕಂಟಿನ್ಯೂ ಮಾಡಿ, ನಾನು ಇಲ್ಲಿ ಬರಿತೀನಿ. Cos cube theta minus sine cube theta ಅಂತ ಹೇಳಿದ್ರೆ ಏನು ಫಾರ್ಮುಲಾ? ಕಾಸ್ ಇಲ್ಲಿ ಬರಿತಾ ಇದ್ದೀನಿ, ಪ್ಲಸ್ ಹಾಕಿ ಅಲ್ಲಿ ಕಂಟಿನ್ಯೂ ಮಾಡಬೇಕು, ನಿಮಗೆ ಪ್ಲೇಸ್ ಇದೆ. Cos theta minus sine theta ಅಲ್ವಾ? ಇಲ್ಲಿರೋದು A minus B, ಆಗ cos theta minus sine theta. Next A square, A square ಅಂದರೆ cos square theta, B square ಅಂದರೆ sine square theta plus cos theta sine theta. Okay, divided by ಇಲ್ಲಿ ಏನಿದೆ cos theta minus sine theta. So cos theta minus sine theta. ಈಗ ಯಾವ್ದ್ಯಾವ್ದು ಹೋಗುತ್ತೆ ಅಂತ ನಿಮಗೆ ಹೊಳಿತಲ್ವಾ? ಈ cos theta minus sine theta, ಇಲ್ಲಿ cos theta minus sine theta ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಉಳ್ಕೊಂಡಿರೋದೇನು? Cos square theta plus sine square theta. Sine square theta plus cos square theta ಅಂತ ಹೇಳಿದ್ರೆ ಏನು? ಒಂದಲ್ವಾ? ಆಗ ನಾನು ಅದನ್ನು ಒಂದು ಒಂದು ಬರಲ್ಲ. ಇದಿಷ್ಟನ್ನು ಕಾಸ್ ಸ್ಕ್ವೇರ್ ತೀಟಾ ಪ್ಲಸ್ ಆಚೆ ಈಚೆ ಆಗಿದೆ ಅಂತಷ್ಟೇ. ನಮಗೇನು ಗೊತ್ತು? Sine square theta plus cos square theta ಅಂತ ಹೇಳಿದ್ರೆ ನಮಗೇನಂತ ಗೊತ್ತು? 1. ಆಗ ನಾನಿಲ್ಲಿ 1 ಅಂತ ಬರಿತೀನಿ, ಮೈನಸ್ ಇದನ್ನು ಹಾಗೆ ಬರೀರಿ, ಏನು? ಕಾಸ್ ತೀಟಾ ಸೈನ್ ತೀಟಾ. ಓಕೆನಾ? ಇಲ್ಲೂ ಅಷ್ಟೇ ನೋಡಿ, cos square theta plus sine square theta ಅಂದರೆ sine square theta plus cos square theta. ಇದನ್ನು ಹೀಗೆ ಬ್ರ್ಯಾಕೆಟಲ್ಲಿ ಹಾಕಿ ಇಲ್ಲಿ ಪ್ಲಸ್ ಅಂತ ಹೇಳಿ ಇಲ್ಲಿ ಏನಂತ ಬರಿತೀನಿ? 1 ಪ್ಲಸ್ ಕಾಸ್ ತೀಟಾ ಮತ್ತು ಸೈನ್ ತೀಟಾ ಅಂತ ಬರಿತೀನಿ. ಓಕೆನಾ? ಇಲ್ಲಿ ಯಾವ ಸೈನ್ ಇದೆ? ಪ್ಲಸ್ ಸೈನ್ ಇದೆ ನೋಡಿ. Minus cos theta sine theta plus cos theta sine theta cancel ಆಗುತ್ತೆ. 1 ಪ್ಲಸ್ 1 ಎಷ್ಟಾಯಿತು? 2 ಆಯಿತು. ಹೆನ್ಸ್ ಪ್ರೂವ್ಡ್. 2 ಬರಬೇಕಿತ್ತು, ಬಂತಲ್ವಾ? ಎಷ್ಟು ಈಸಿ ಇದೆ ಅಲ್ವಾ? ಜಸ್ಟ್ ಫಾರ್ಮುಲಾ ಸಬ್ಸ್ಟಿಟ್ಯೂಷನ್, ಎಲ್ಲೆಲ್ಲಿ ಕ್ಯಾನ್ಸಲ್ ಮಾಡೋಕ್ಕಾಗುತ್ತೆ, ಯಾವ್ಯಾವ ಫಾರ್ಮುಲಾ ನೆನಪು, ಅದು ಐಡೆಂಟಿಟೀಸು ಅಂದರೆ ನಿತ್ಯ ಸಮೀಕರಣಗಳಿದು cos square theta plus sine square theta equal to 1 ಅಂತ. ಅದನ್ನು ಪರ್ಫೆಕ್ಟಾಗಿ ಕಲ್ತಿದ್ರೆ ಈಸಿಯಾಗಿ ಮಾಡಿಬಿಡ್ಬೋದು. ಇದು ಈಸಿಯಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಈ ಪಾಠ, ಈ ಕ್ವಶನ್ ಪೇಪರ್ ಆಗೋಷ್ಟರಲ್ಲಿ ನಿಮಗೆ a plus a cube plus b cube ಆ ಫಾರ್ಮುಲಾನು ಕಲ್ತಿರ್ತೀರ. ಮತ್ತು sine square plus cos square ತೀಟನ ಆಚೆ ಈಚೆ ಮಾಡಿದ್ರು ನೀವು 1 ಅಂತ ಐಡೆಂಟಿಫೈ ಮಾಡುವಷ್ಟು ಹುಷಾರಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ.